ಕೆಂಪೇಗೌಡ ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಚುಂಚಂಗಿರಿ ಶಶಿಕುಮಾರ್ ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಚಾರ ಅಕ್ರಮ ವಿದೇಶಿ ವಲಸಿಗರನ್ನು ಗಡಿಪಾರು ಮಾಡ್ತಕ್ಕಂಥ ವಿಚಾರದ ಬಗ್ಗೆ. ಏನು ಈ ಅಕ್ರಮ ವಿದೇಶಿಯರು ಬಂದು ಈ ದೇಶದಲ್ಲಿ ನಡೆಸ್ತಕ್ಕಂಥ ಪರಿಸ್ಥಿತಿ ಯಾಕೆ ಬಂತು ಅಂತಂದರೆ, ಇಲ್ಲಿರ್ತಕ್ಕಂಥ ರಾಜಕೀಯದ ಪರಿಸ್ಥಿತಿ, ಹದಗೆಟ್ಟಿರ್ತಕ್ಕಂಥ ಕಾನೂನು ಸುವ್ಯವಸ್ಥೆ ಮತ್ತು ಸಮಾಜ. ಈಗ ಭಾರತದಿಂದ ಬೇರೆ ದೇಶಗಳಿಗೆ ಹೋಗ್ಬಿಟ್ಟು ನಮ್ಮವರೇ ನಿಲ್ಲಿಸ್ತಾರೆ, ಅಲ್ಲಿ ವಾಸ ಮಾಡ್ತಾರೆ ಅಂತಂದರೆ ಅವ್ರಿಗೆ ಕಠಿಣವಾಗಿರ್ತಕ್ಕಂಥ ಕಾನೂನುಗಳಿದ್ದಾವೆ ಅಲ್ಲಿ. ದೇಶ, ಭಾಷೆ, ಧರ್ಮ ಇದರ ಆಧಾರದ ಮೇಲೆ ಇಡೀ ಎಂಟೈರ್ ವಿಶ್ವದಲ್ಲಿ, ಪ್ರಪಂಚದಲ್ಲಿ ದೇಶ ವಿಭಜನೆಗಳಾಗಿದೆ. ಆವಾಗ ಅದೇ ಪ್ರಾಮುಖ್ಯತೆ. ಅಂದರೆ ಯಾವ ಥರ ನಾವು ಇದನ್ನು ವಿಭಜನೆ ಮಾಡಬೇಕು ಅಂತಂದರೆ ಒಂದು ಆಧಾರವಾಗಿ ಇಟ್ಕೊಬೇಕು. ಏನು ಇಲ್ಲ ಜಾತಿನ, ಧರ್ಮನ, ಈ ಮುಖಾಂತರ ದೇಶದಲ್ಲಿ ವಿಭಜನೆ ಮಾಡ್ತಕ್ಕಂಥ ಪರಿಸ್ಥಿತಿ ಇತ್ತು ಅವಾಗ. ಅದರ ಆಧಾರದ ಮೇಲೆ ಆಗಿರ್ತಕ್ಕಂಥ ನಮ್ಮ ಭಾರತ ದೇಶದಲ್ಲಿ ವಿದೇಶಿಯರು ಅಕ್ರಮವಾಗಿ ಬಾಂಗ್ಲಾದವರಾಗಿರ್ಬೋದು, ಪಾಕಿಸ್ತಾನದವರ ಆಗಿರ್ಬೋದು, ನೇಪಾಳದವರಾಗಿರ್ಬೋದು, ಬೇರೆ ಬೇರೆ ದೇಶದವ್ರು ಬಂದು ಇಲ್ಲಿ ನೆಲೆಸ್ತಕ್ಕಂಥ ಪರಿಸ್ಥಿತಿ ಎದುರಾಗಿದೆ. ಸೊ ಇವ್ರನ್ನ ಗುರುತು ಹಿಡಿತಕ್ಕಂಥ ಕೆಲಸ ಯಾರು ಮಾಡಬೇಕು? ಜನಸಾಮಾನ್ಯರ? ಸರ್ಕಾರ ಮಾಡಬೇಕು. ಸರ್ಕಾರದ ಕೆಲಸನೇ ಅದು. ಅಕ್ರಮವಾಗಿ ಬಂದು ನಮ್ಮ ದೇಶದಲ್ಲಿ ನೆಲೆಸಿರ್ತಕ್ಕಂಥ ವಿದೇಶಿಯರನ್ನ ವೀಸಾ ಮೇಲೆ ಬಂದವರ, ಎಷ್ಟು ವರ್ಷ, ಏನು ಅವ್ರ ಎಜುಕೇಷನ್, ಎಲ್ಲಿ ತನಕ ಇಲ್ಲಿ ಇರ್ತಾರೆ, ಆಮೇಲೆ ಹೋಗ್ಬೇಕಾದ್ರೆ ಏನು, ಅವೆಲ್ಲ ಐಡೆಂಟಿಫೈ ಮಾಡ್ಕೊಂಡು ಅವ್ರಿಗೆ ವೀಸಾ ಕೊಡ್ತಾರೆ. ಆದ್ರೆ ಮುಗಿದ ಮೇಲೂ ಕೆಲವರು ಇಲ್ಲೇ ಇರ್ತಾರೆ. ಅವರೆಲ್ಲ ಈ ಕ್ರಿಮಿನಲ್ ಚಟುವಟಿಕೆಗಳಲ್ಲಿ ಪಾಲ್ಗೊಳ್ತಕ್ಕಂಥದ್ದು ಮತ್ತು ಈ ದೇಶಕ್ಕೆ ತುಂಬ ಭದ್ರತಾ ವಿಚಾರದಲ್ಲಿ ತೊಂದರೆ ನೀಡ್ತಕ್ಕಂಥದ್ದು ಕೆಲಸಗಳೆಲ್ಲ ಮಾಡ್ತಾರೆ ಅವರು. ಸೊ ಆ ಕೆಲಸವನ್ನು ಈ ಬಾಂಗ್ಲಾದಿಂದೆಲ್ಲ ಕೆಲವರು ಸುಮಾರು ಇಪ್ಪತ್ತು ವರ್ಷದಿಂದ, ಹತ್ತು ವರ್ಷದಿಂದ, ಹದಿನೈದು ವರ್ಷದಿಂದ ಬಂದು ಇರ್ತಕ್ಕಂಥ ಜನ ಕೂಡ ಇದ್ದಾರೆ ನಮ್ಮ ದೇಶದಲ್ಲಿ. ಅವ್ರನ್ನ ಗುರುತಿಡಿದು ಅವರ ದೇಶಕ್ಕೆ ಅವ್ರನ್ನ ಸುರಕ್ಷಿತವಾಗಿ ಬಿಡಬೇಕು. ಆ ಕೆಲಸ ನಮ್ಮ ಸರ್ಕಾರಗಳು ಮಾಡ್ತಾ ಇದೆ ಅಂದರೆ ಇಲ್ಲ. ಈಗೇನಾಗಿದೆ, ಕರ್ನಾಟಕ ಸರ್ಕಾರ ಮಾಡಬೇಕಾಗಿರ್ತಕ್ಕಂಥ ಕೆಲಸವನ್ನ ಪುನೀತ್ ಕೆರೆಯಲ್ಲಿ ಅಂತಕ್ಕಂಥ ಒಬ್ಬ ವ್ಯಕ್ತಿ ಮಾಡ್ತಾ ಇದ್ದಾನೆ. ಯಾವ ಥರ ಅವ್ರನ್ನ ಗುರುತು ಹಿಡಿತಕ್ಕಂಥದ್ದು, ಆಮೇಲೆ ಸೋಷಿಯಲ್ ಮೀಡಿಯಾ ಮುಖಾಂತರ ಜನರಿಗೆ ಗೊತ್ತಾಗೋ ಥರ ಮಾಡ್ತಕ್ಕಂಥ ಕೆಲಸ ಆತ ಮಾಡ್ತಾ ಇದ್ದಾನೆ. ಆತನ ಮೇಲೆ ಏನಾಗಿದೆ ಈಗ, ಕೇಸುಗಳಾಗ್ತಕ್ಕಂಥದ್ದು, ಜೈಲು ಕರ್ಕೊಂಡು ಹೋಗ್ತಕ್ಕಂಥದ್ದು, ಅವ್ರಿಗೆ ಹಿಂಸೆ ಕೊಡ್ತಕ್ಕಂಥ ಕೆಲಸಗಳನ್ನ ಸರ್ಕಾರ ಮಾಡ್ತಾ ಇದೆ. ನೋಡಿ, ಇದು ಇಲ್ಲಿ ಹೆಂಗಿದೆ. ಈ ಒಳ್ಳೆ ಕೆಲಸ ಮಾಡೋರಿಗೆ ಪುರಾಣ ಕಾಲದಿಂದ ಅಲ್ಲ, ಯಾವ ಕಾಲದಲ್ಲೂ ಕೆಟ್ಟದ್ದಾಗುತ್ತೆ ಅನ್ನೋದಕ್ಕೆ ಇದು ತುಂಬಾ ಉದಾಹರಣೆ. ಇದು ಅವ್ರ ಮನೆಗೆ ಏನಾರು ಆಗ್ಬೇಕಾಗಿದೆಯಾ ಪುನೀತ್ ಕೆರೆಹಳ್ಳಿ ಅವ್ರಿಗೆ? ಅವ್ರು ಸರ್ಕಾರ ಮಾಡ್ಬೇಕಾಗಿರ್ತಕ್ಕಂಥ ಕೆಲಸ ಅವ್ರು ಮಾಡ್ತಾ ಇದ್ರೆ, ಇಲ್ಲಿ ಅಕ್ರಮ ವಲಸಿಗರಿದ್ದಾರೆ ಅಂತ ಅವ್ರು ತೋರಿಸ್ತಾ ಇದ್ರೆ ಅವ್ರ ಮೇಲೆ ಕೇಸುಗಳಾಗ್ತಕ್ಕಂಥದ್ದು ಕಾಂಗ್ರೆಸ್ ಸರ್ಕಾರದಲ್ಲಿ ಯಾಕೆ? ಈ ದೇಶದ ಜನರ ನಂಬಿಕೆಯನ್ನು ಕಳ್ಕೊಂಡಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷ ಅಕ್ರಮವಾಗಿ ಬಂದಿರತಕ್ಕಂಥ ಬಾಂಗ್ಲಾದವರು ಇಲ್ಲ ಬೇರೆ ಬೇರೆಯವರು ಅವರಿಂದ ಇವರಿಂದ ಏನಾದ್ರು ಓಟು ಮಾಡ್ಕೊಳ್ತಕ್ಕಂಥ ವಿಚಾರಕ್ಕೆ ಏನಾದ್ರು ತಲೆ ಹಾಕಿದ್ಯಾ? ಈ ಅನುಮಾನಗಳು ಕಾಡ್ತವೆ. ನಿಜ ಅವ್ರಿಗೆ ಬೇಕಿದ್ರೆ ಅವ್ರಿಗೆ I D card ಕೊಟ್ಟಿರ್ತಾರೆ ನೋಡಿ, ಬೇಕಿದ್ರೆ ಅವರು ಓಟ್ ಹಾಕ್ತಾ ಇರ್ತಾರೆ ನಮ್ಮ ಸರ್ಕಾರಗಳಿಗೆ. ನಮ್ಮ ದೇಶದಲ್ಲಿ ದುಡ್ಡು ಕೊಟ್ಟರೆ ಏನ್ ಬೇಕಾದ್ರೂ ಸಿಗುತ್ತೆ ಅನ್ನೋದಕ್ಕೆ ನಮ್ಮ ದೇಶ ತುಂಬಾ ಉದಾಹರಣೆ ಈ ಪ್ರಪಂಚದಲ್ಲಿ. ಏನ್ ಬೇಕಾದ್ರೂ ಸಿಗ್ತದೆ ನಮ್ಮ ದೇಶದಲ್ಲಿ. ಪೌರತ್ವ ಸಿಗ್ತದೆ, ಆಧಾರ್ ಕಾರ್ಡ್ ಸಿಗ್ತದೆ, ಎಲೆಕ್ಷನ್ ಕಾರ್ಡ್ ಸಿಗ್ತದೆ, ಏನ್ ಬೇಕಾದ್ರೂ ಸಿಗುತ್ತೆ. ಈ ಕೆಲಸವನ್ನ ಪುನೀತ್ ಕೆರೆಹಳ್ಳಿಯವರು ಸಾಮಾಜಿಕ ಭದ್ರತಾ ದೃಷ್ಟಿಯಿಂದ ಇಟ್ಕೊಂಡು ಕಾನೂನು ಅಡಿಯಲ್ಲೇ ಅವರು ಈ ಕೆಲಸವನ್ನು ಮಾಡಿದಾಗ ಕೇಸುಗಳಾಕಿ ಅವ್ರನ್ನ ಜೈಲ್ಗೆ ಹಾಕ್ತಕ್ಕಂಥ ಕೆಲಸವನ್ನ ಸರ್ಕಾರ ಮಾಡ್ತದೆ. ಈ ವಿಚಾರವಾಗಿ ಸುಪ್ರೀಂ ಕೋರ್ಟ್ಗೆ ಹೋದಾಗ ಸುಪ್ರೀಂ ಕೋರ್ಟು ರಾಜ್ಯ ಸರ್ಕಾರಕ್ಕೆ ಚೀಮಾರಿ ಹಾಕುತ್ತೆ ಅಂತಲೇ ಹೇಳ್ತದೆ. ಮುಖಕ್ಕೆ ಉಗಿ ಉಗ್ದಂಗೆ ಹೇಳ್ತದೆ. ಯಾರ ಕೆಲಸ ಅದು ಅಂತ ಕೇಳ್ತದೆ ಕೋರ್ಟು. ಗುರುತಿಡಿತಕ್ಕಂಥ ಕೆಲಸ ಯಾರದು? ಪೊಲೀಸ್ ಅವ್ರದಲ್ವಾ? ಈಗ ಆಕ್ಸಿಡೆಂಟ್ ಆಗಿದೆ, ಯಾವನೋ ನೋಡ್ಬಿಟ್ಟು ಅವ್ರನ್ನ ಕಾಪಾಡಿ ಆಸ್ಪತ್ರೆಗೆ ಸೇರಿಸ್ದ ಅಂದಮೇಲೆ ಆ ವ್ಯಕ್ತಿನೇ ನಾನು ನೋಡಿದ್ದೆ ಆಕ್ಸಿಡೆಂಟು, ಅವ್ನು ಕಾಪಾಡಿದ್, ನಾನು ಕಾಪಾಡ್ದವ್ನು ಜೈಲ್ಗೆ ಹಾಕೋದಾದ್ರೆ ಮತ್ತೆ ಇನ್ಯಾವನ್ ಕಾಪಾಡ್ತಾನೆ? ಆಕ್ಸಿಡೆಂಟ್ಗಳಾದಾಗ ಬೇರೆಯವ್ರು ಮುಂದೆ ಬರ್ತಾರ? ನೋಡ್ಕೊಂಡು ಹೋಗ್ತಾ ಇರ್ತಾರೆ, ಇಲ್ಲ ವಿಡಿಯೋ ಮಾಡ್ಕೊಂಡು ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ತಾರೆ. ಈಗ ಪುನೀತ್ ಕೆರೆಹಳ್ಳಿ ಅವ್ರು ಮಾಡ್ತಾ ಇರ್ತಕ್ಕಂಥ ಕೆಲಸನೂ ಅದೇನೆ. ಅವ್ರು ನೋಡಿ ಅದನ್ನು ಗಮನಿಸಿ ನಿಮ್ಮ ಸರ್ಕಾರಕ್ಕೆ ಏನು ಬೇಕಂತಕ್ಕಂಥದ್ದನ್ನು ಅವರು ನ್ಯಾಯಯುತವಾಗಿ ತಿಳಿಸ್ಕೊಡೋ ಕೆಲಸ ಮಾಡಿದ್ರೆ ನೀವು ಅವ್ರ ಮೇಲೆ ಕೇಸ್ ಹಾಕ್ರೆ ಯಾರು ಮುಂದೆ ಬರ್ತಾರೆ? ಎಂಥ ಸೆನ್ಸಿಟಿವ್ ವಿಚಾರ ಇದು. ನಾಳೆ ಬೆಳಗ್ಗೆ ದೇಶದಲ್ಲಿ ಏನಾದ್ರು ಹೆಚ್ಚು ಕಮ್ಮಿ ಆದರೆ ಯಾರು ರೆಸ್ಪಾನ್ಸು? ಇದನ್ನು ಪ್ರಶ್ನೆ ಮಾಡ್ಬೇಕಾದ್ರೆ ಕೇಸ್ಗಳಾಗ್ತಕ್ಕಂಥದ್ದು. ಸರ್ಕಾರ ಅದನ್ನು ಹೇಳ್ತದೆ. ಅಕ್ರಮವಾಗಿ ಬಂದಿರತಕ್ಕಂಥ ಕೆ ಜನನ್ನ ಗುರುಸ್ತಕ್ಕಂಥ ಕೆಲಸ ಪುನೀತ್ ಕೆರೆ ಅಲ್ಲಿ ಅವ್ರದ್ದಲ್ಲ, ಸರ್ಕಾರದ್ದು, ಪೊಲೀಸ್ ವ್ಯವಸ್ಥೆ. ಸೊ ಸರಿ ಸುಮಾರು ಇಪ್ಪತ್ತು ಲಕ್ಷದ ತನಕನೂ ವಿದೇಶಿಯರು ಇದ್ದಾರೆ ಇಲ್ಲಿ, ಬಾಂಗ್ಲಾದವರು ವಾಸ ಮಾಡ್ತಾ ಇದ್ದಾರೆ ಅಂತಕ್ಕಂಥ ಮಾಹಿತಿ ಗೊತ್ತಿದ್ರು ಕೂಡ ಈಗ ಜಾತಿಗಣತಿ ಸಮೀಕ್ಷೆ ಮಾಡಿದ್ವಿ ಸರ್ಕಾರದ ವತಿಯಿಂದ, ಎಲ್ಲ ಶಿಕ್ಷಕರು ಹೋಗಿ ಸಮೀಕ್ಷೆ ಮಾಡ್ಬೇಕಾದ್ರೆ ಆ ಮನೆಗಳಲ್ಲಿ ಯಾರಿದ್ದಾರೆ ಅಂತ ಗೊತ್ತಾಗಿಲ್ವಾ? ಅಲ್ಲೊಂದು ಕಾಲಂ ಕೊಡ್ಬೇಕಾಗಿತ್ತಲ್ಲ. ಈಗೇನು ಈಗ ಮಾನ್ಯ ಜನಪ್ರಿಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಕ್ರಿಶ್ಚಿಯನ್ ಕುರುಬ, ಕ್ರಿಶ್ಚಿಯನ್ ಒಕ್ಕಲಿಗ, ಕ್ರಿಶ್ಚಿಯನ್ ಲಿಂಗಾಯತ ಅಂತ ನೀವು ಆಪ್ಷನ್ ಕಾಲಮ್ ಆಪ್ಷನ್ ಅಲ್ಲಿ ಕೊಡಬೇಕಾದ್ರೆ ಉಪಜಾತಿಗಳಲ್ಲಿ ವಿದೇಶಿಯರಿಗೂ ಒಂದು ಕಾಲಮ್ ಕೊಡಬೇಕಾಗಿತ್ತಲ್ಲ ನೀವು ಜಾತಿ ಗಣಿತಿಯಲ್ಲಿ.
ಅವ್ರು ಇರ್ಲಿ ಅಂತ ಬಿಟ್ಟಿದ್ದೀರ. ಈ ವಿದೇಶಿ ಅಕ್ರಮ ವಿದೇಶಿಯರು ಹೆಂಗಂದ್ರೆ, ನಾವು ಈ ಗಂಗಮ್ಮ ಜಾತ್ರೆಗೆ ಓರಿನ್ ಬಿಡ್ತೀವಲ್ಲ ಊರಲ್ಲಿ, ಯಾರು ಒಳ ಬೇಕಾದ್ರೆ ಮೈಕೊಂಡು ಹೋಗ್ಬೋದು, ಅದು ಮಾತಾಡಂಗಿಲ್ಲ, ದೇವ್ರಿಗೆ ಬಿಟ್ಟಿರೋದು. ಇನ್ನು ನಾವೇ ತಿನ್ನಿಸ್ಬೇಕು ಅದ್ ಹತ್ರ ಹೋಗಿ. ಆ ಥರ ಇದೆ ರಾಜ್ಯ ಸರ್ಕಾರದ ನಿಯಮ. ನಾಗರಿಕರ ಮೇಲೆ ಕಾನೂನು ಕ್ರಮ ತಗಂತಕ್ಕಂಥದ್ದು ಸೂಕ್ತವಲ್ಲ. ಈಗ ಪುನೀತ್ ಕೆರೆಯಲ್ಲಿ ಅವ್ರ ಮೇಲೆ ನಾಳೆ ಇನ್ನೊಬ್ಬ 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 ಬಂದ್ಬಿಟ್ಟು ಇಂಥ ತೋರ್ಸದ ತೋರ್ಸದ ಮೇಲೆ ಇಲ್ಲಿ ಅನ್ಯಾಯ ನಡೀತಾ ಇದೆ ಅಂತ ಯಾರು ಹೇಳ್ತಾರೆ ಅವ್ರ ಮೇಲೆ ಎಫ್ ಐ ಆರ್ಗಳಾಗ್ತಕ್ಕಂಥದ್ದು ಯಾವುದೇ ಕಾರಣಕ್ಕೂ ಇದು ಸೂಕ್ತವಲ್ಲ. ಈ ಪ್ರಜಾಪ್ರಭುತ್ವದಲ್ಲಿ ಉಳಿಯುವುದೂ ಇಲ್ಲ ಜಾಸ್ತಿ, ವ್ಯವಸ್ಥೆ ತುಂಬ ಕಠಿಣವಾಗಿರ್ತದೆ. ಈ ಕರ್ಮ ಸಿದ್ಧಾಂತಗಳಂತ ಹೇಳ್ತೀವಲ್ಲ, ಇವತ್ತು ನಮ್ಮ ಪವರ್ ಇದೆ, ಅಧಿಕಾರ ಇದೆ, ನಾವೇನ್ ಬೇಕಾದ್ರೂ ಮಾಡ್ಬೋದು ಅಂತ, ಅದ್ರ ಕರ್ಮ ರಿಟರ್ನ್ ಕೊಡ್ತದೆ. ಅಧಿಕಾರಿಗಳು ಅಷ್ಟು ವ್ಯವಸ್ಥೆ ಮೇಲೆ. ಈಗ ಈ ದೇಶದ ಮೇಲೆ ಜನ ಬದುಕ್ತಕ್ಕಂಥದ್ದು ಒಬ್ಬ ಪ್ರಧಾನಮಂತ್ರಿಯನ್ನು ಮುಖ್ಯಮಂತ್ರಿಗಳನ್ನ ನೋಡ್ಕೊಂಡು ಯಾರು ಜೀವನ ನಡೆಸ್ತಾ ಇಲ್ಲ. ವ್ಯವಸ್ಥೆ ಮೇಲೆ ಸಂವಿಧಾನ ಅನ್ನೋದಿದೆ. ಆ ವ್ಯವಸ್ಥೆಯಲ್ಲಿ ನಮಗೆ ಏನು ತೊಂದರೆಗಳಾದರೂ ಫಂಡಮೆಂಟಲ್ ರೈಟ್ಸ್ ಅಂಡ್ ಡ್ಯೂಟೀಸ್, ಹಕ್ಕು ಮತ್ತು ಕರ್ತವ್ಯಗಳ ಅಡಿಯಲ್ಲಿ ಪ್ರತಿಯೊಬ್ಬ ವ್ಯಕ್ತಿನೂ ಜೀವನ ಮಾಡ್ತಾ ಇದ್ದಾನೆ. ನಿಮ್ಮನ್ನ ಯಾರು ನಂಬ್ಕೊಂಡಿಲ್ಲ. ಮೊನ್ನೆ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳಾಗಿದ್ದಾರೆ, ನಮ್ಮನ್ನು ಕಾಪಾಡ್ತಾರೆ ಅಂತಲೋ ಅಥವಾ ಇನ್ಯಾರೋ ಮಂತ್ರಿಗಳಾಗಿದ್ದಾರೆ ಅಂತ ಕಾಪಾಡ್ತಾರೆ ಅಂತಲೋ ಯಾರು ಜೀವನ ನಡೆಸ್ತಾ ಇಲ್ಲ. ಈ ದೇಶದ ವ್ಯವಸ್ಥೆ ಮೇಲೆ ನಂಬಿಕೆ ಇಟ್ಟು, ಪೊಲೀಸ್ ಇಲಾಖೆ ಮೇಲೆ ನಂಬಿಕೆ ಇಟ್ಟು, ಕೋರ್ಟ್ಗಳ ಮೇಲೆ ನಂಬಿಕೆ ಇಟ್ಟು ಜನ ಜೀವನ ಮಾಡ್ತಾ ಇದ್ದಾರೆ. ಸಿಸ್ಟಮ್ ಅದು. ಈಗ ನಾನು ಟೆರರಿಸ್ಟ್ ಆಗ್ತೀನಿ, ನಾನೊಬ್ಬ ದೊಡ್ಡ ಭಯೋತ್ಪಾದಕ ಆಗ್ತೀನಿ, ಇಲ್ಲ ನಾನು ಯಾರನ್ನೋ ಸಾಯಿಸ್ತೀನಿ, ಈ ವ್ಯವಸ್ಥೆಯಲ್ಲಿ ನಡೆಯಲ್ಲ ಅವು. ಸಿಸ್ಟಮನ್ನು ಎದುರಾಕೊಳ್ಳೋಕ್ಕಾಗಲ್ಲ. ಸಿಸ್ಟಮ್ ಅಂದ್ರೇನೆ ಹಾಗೆ. ಈಗ ಒಂದು ಚುನಾವಣೆ ನಡೆಸ್ಬೇಕೀಗ, ಯಾವನು ಬಲವಾಗಿದ್ನೋ ಅವ್ನು ಗೆಲ್ತಾ ಇದ್ದ, ಅಥವಾ ಯಾವನು ದರೋಡೆಕೋರನೋ ಯಾವನು ದೊಡ್ಡ ರೌಡಿ ಥರ ಇದ್ದನೋ ಅವನೇ ಗೆಲ್ತಕ್ಕಂಥ ವ್ಯವಸ್ಥೆ ಇರ್ತಾ ಇತ್ತು. ಆದರೆ ವ್ಯವಸ್ಥೆಯಲ್ಲಿ ಹಾಗಾಗಲ್ಲ. ಅದನ್ನೇ ಸಿಸ್ಟಮ್ ಅಂತೀವಿ ನಾವು ಇಂಗ್ಲೀಷಲ್ಲಿ. ಸಿಸ್ಟಮನ್ನು ಎದುರಾಕೊಂಡು, ಈ ಪೊಲೀಸ್ ವ್ಯವಸ್ಥೆ, ನ್ಯಾಯಾಂಗದ ವ್ಯವಸ್ಥೆಗಳನ್ನ ಎದುರಾಕೊಂಡು ಏನು ಮಾಡೋಕ್ಕಾಗಲ್ಲ. ಮಾಡಿದ್ರು ಅದು ಅಲ್ಪಕಾಲ ಅಷ್ಟೇ, ಅಲ್ಪಾಯುಷ್ಯ ಅಂತೀವಲ್ಲ, ಅದರ ಅಡಿಯಲ್ಲಿ ಬರ್ತದೆ. ಸರ್ಕಾರಗಳೇನು ಮಾಡ್ತಾ ಇದೆ, ಗಂಭೀರವಾಗಿರ್ತಕ್ಕಂಥ ವಿಚಾರಗಳನ್ನ, ಸೂಕ್ಷ್ಮವಾಗಿರ್ತಕ್ಕಂಥ ವಿಚಾರಗಳನ್ನ ಪಬ್ಲಿಕ್ ಇಶ್ಯೂಸ್ ಮಾಡ್ತಾ ಇದೆ. ಅದು ಡೈವರ್ಟ್ ಪಾಲಿಟಿಕ್ಸ್. ಅದು ಅದು ಮಾಡ್ತಾ ಇರೋದು ಹಾಗೆ ಇದೆ. ಕೇಳ್ತಾರೆ, ದಾಖಲೆಗಳು ನೀಡಿ ಅಂತ ಹೇಳ್ತಾರೆ ವಕೀಲರಿಗೆ. ಆ ಸರ್ಕಾರ ನೇಮಿಸಿರ್ತಕ್ಕಂಥ ವಕೀಲರ ಹತ್ರ ಕೂಡ ಯಾವುದೇ ದಾಖಲೆಗಳಿಲ್ಲ. ಅವರು ಏನೋ ಸರ್ಕಾರ ಹೇಳಿರ್ತದೆ, ಏನೋ ಒಂದು ಎರಡು ಮೂರು ಲೈನಲ್ಲಿ ಹೇಳಕ್ ಹೋಗ್ತಾರೆ ಕೋರ್ಟ್ಗೆ. ಕೋರ್ಟ್ಗಳು ಅವು ಕೇಳುವ ಮಟ್ಟದಲ್ಲಿ ಇಲ್ಲ. ಈಗ ಸಾಕ್ಷಿ ಬೇಕು ಅವಕ್ಕೆ. ಇಲ್ವಾ ಅದಾದ್ರೂ ಹೇಳಿ, ವಿದೇಶಿಯರು ಇಲ್ವಾ ನಮ್ಮ ದೇಶದಲ್ಲಿ? ಓ ಇದ್ದಾರೆ, ಇದ್ದ ಇಲ್ವಾ ಅದೊಂದು ವರದಿ ಕೊಡಬೇಕು. ಇಲ್ಲ ಇದ್ದಾರೆ, ಮತ್ತೆ ಅವ್ರಿಗೆ ಏನು ಸೂಕ್ತ ಕ್ರಮ ತಗೊಂಡಿದ್ರ ಆ ವರದಿ ಕೊಡ್ಬೇಕಲ್ಲ. ನಾಳೆ ಏನಾದ್ರು ಯಾರು ರೈಲ್ವೆ ಸ್ಟೇಷನ್ ಬಾಂಬ್ ಹಾಕದ್ನಪ್ಪ, ಇಲ್ಲ ಅವ್ರಿಗೇನಾದ್ರು ವಿದೇಶದಿಂದ ಫಂಡಿಂಗ್ ಬಂತು ಆ ದೇಶದವರಿಂದನೋ ಅಥವಾ ಬೇರೆ ದೇಶದಿಂದ ಅವ್ರಿಗೆ, ಅವ್ರು ಮಾಡ್ತಾರ ಕೆಲಸ.
ವಿದೇಶಿಯರಿಗೆ ನಮ್ಮ ದೇಶದ ಮೇಲೆ ಎಲ್ಲಿ ಪ್ರೀತಿ ಇರ್ತದೆ? ದುಡ್ಡಿಗಲ್ವ ಅವ್ರು ಇಲ್ಲಿ ಬಂದಿರೋದು, ಕರ್ಸ್ಕೊಂತ ಇದ್ದಾರೆ ಅಂತ ಅವ್ರನ್ನ ಸೇರಿಸಿ ಬರ್ತಾ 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 ನಮ್ಮ ಈ ಕರೋನಾ ನಮ್ಮ ಜೊತೆನೆ ಜೀವನ ಮಾಡ್ತಲ್ಲ, ಹಾಗೆ ಈ ವಿದೇಶಿಯರನ್ನು ಕೂಡ ಯಾವುದೇ ಭದ್ರತಾ ದೃಷ್ಟಿ, ದೇಶದ ಸುರಕ್ಷತೆ ಇವೆಲ್ಲವನ್ನು ಮರೆತು ನಮ್ಮ ಜೊತೆ ಜೀವನ ಮಾಡ್ಲಿಕ್ಕೆ ಬಿಡ್ತಕ್ಕಂಥದ್ದು ಸುಪ್ರೀಂ ಕೋರ್ಟ್ ತುಂಬ ಖಾರವಾಗಿ ಖಡಕ್ಕಾಗಿ ಹೇಳಿದೆ. ಯಾರೇ ನಿಮ್ಮ ಮನೆಗಳಿಗೆ ಬಾಡಿಗೆಗಳಿಗೆ ಬಂದರು ಬೆಂಗಳೂರಲ್ಲಿ, ಅವ್ರು ತೆರ್ಕೊಂಡಿದ್ದಾರೆ ಮನೆ ಬಾಗಿಲು ಅಂತ ಯಾರು ಬಂದರೂ ತೋರಿಸ್ಕೊಳ್ಳೋದು ಅಷ್ಟೇ. ಮನೆಗೆ ಯಾರೇ ಬರಲಿ ತೋರ್ಸ್ಕೊಂತ ಇರೋದು ಅಷ್ಟೇ ಅವರು. ಅಟ್ಲೀಸ್ಟ್ ದೇಶದ ಹಿತದೃಷ್ಟಿಯಿಂದ, ನಮ್ಮಗಳ ಜೀವನದ ಹಿತದೃಷ್ಟಿಯಿಂದ ಯಾರು ಏನು ಅವ್ರ ದಾಖಲೆಗಳೇನು ಇದಾದರೂ ಪರಿಶೀಲನೆ ಮಾಡ್ಬೇಕಲ್ವಾ? ಪರಿಶೀಲನೆ ಮಾಡ್ಬೇಕು ನೀವು ಅದನ್ನು. ಈಗ ಎಂತೆಂಥವು ನಡೀತಾ ಇದ್ದಾವೆ. ಇವಾಗೇನೋ ಸೆಂಟ್ರಲ್ ಬಿ ಜೆ ಪಿ ಸರ್ಕಾರ ಬಂದಾಗ್ಲಿಂದ ಕ್ರೈಮ್ ಸ್ವಲ್ಪ ಕಮ್ಮಿ ಆಗಿದೆ ಸೆಂಟ್ರಲ್, ಅಂದ್ರೆ ಈ ಭಯೋತ್ಪಾದಕ ದೃಷ್ಟಿಯಿಂದ. ಮೊದಲೆಲ್ಲ ನಾವು ಎಷ್ಟು ನೋಡಿಲ್ಲ, ಬಂದು ಆರಾಮಾಗಿ ಬಾಡಿಗೆಗಳು ತಗೊಂಡು ಜೀವನ ಮಾಡ್ತಾ ಇದ್ರು ಅವ್ರು. ಇಲ್ಲಿ ಏನ್ ಬೇಕಾದ್ರೆ ಅವ್ರ ಕಾರ್ಯಗಳು ನಡ್ಸ್ಕೊಂತ ಇದ್ರು. ಆಮೇಲೆ ಈ ಡಿ ಜಿ ಪಿ ಸಲೀಂ ಸಾರು ಅಷ್ಟೇನೆ, ಸರ್ಕಾರದ ಇತರ ದೃಷ್ಟಿ ಅವ್ರಿಗೂ ಎಷ್ಟು ಮುಖ್ಯನೋ ನಿಮ್ಮ ಮೇಲೂ ಅಷ್ಟೇ ಒತ್ತಡ ಇರ್ತದೆ. ಈ ಜನರ ಸುರಕ್ಷಿತ ಮನೋಭಾವದಿಂದ, ಮಾನವೀಯತೆ ದೃಷ್ಟಿಯಿಂದ ಆದ್ರೂ ನೋಡಿ ಸರ್ ಇದನ್ನ. ನಾವು ಪೊಲೀಸ್ ಅವ್ರ ಮೇಲೆ ತುಂಬಾ ನಂಬಿಕೆ ಇಟ್ಕೊಂಡು ಬದುಕ್ತಕ್ಕಂಥ ಜನ. ಈಗ ಯಾವ ವ್ಯವಸ್ಥೆ ಮೇಲೆ ನಂಬಿಕೆ ನಾನು ಪದೇ ಪದೇ ಹೇಳಿದೆ ನಾನು. ಆ ಗೃಹ ಮಂತ್ರಿಗಳಿಗೆ ಗಮನಕ್ಕೆ ತರ್ರಿ. ಅವ್ರು ಕೆಲವು ಗೊತ್ತಿದೆ ಅಂತಾರೆ, ಕೆಲವ್ರು ಗೊತ್ತಿಲ್ಲ ಅಂತಾರೆ. ಗೊತ್ತಿದ್ರು ನಾನೇನು ಹೇಳಲ್ಲ ಅಂತಾರೆ. ಇದೆಂಗಿದೆ ಪರಿಸ್ಥಿತಿ? ನನಗೆಲ್ಲ ಗೊತ್ತಿದೆ, ಆದ್ರೆ ನಾನೇನು ಹೇಳಲ್ಲ. ಮಾಧ್ಯಮದವ್ರು ಕೇಳಿದ್ರೆ ನನಗೆ ಗೊತ್ತಿಲ್ಲ. ಇದು ಚೆನ್ನಾಗಿದೆ ಪರಿಸ್ಥಿತಿ. ಅಟ್ಲೀಸ್ಟ್ ನಿಮ್ಮ ಕೆಲಸಗಳು ನೀವಾದರೂ ಮಾಡಿ. ನಿಮ್ಮನ್ನು ಕೆ ಆಯ್ಕೆ ಮಾಡಿರೋದು ಕೂಡ ಅದೇ ಕೆಲಸಕ್ಕೆ ತಾನೆ, ಬೇರೆ ಏನು ಕೆಲಸ ಇಲ್ವಲ್ಲ. ನಾನು ಅದನ್ನೇ ಪದೇ ಪದೇ ಹೇಳ್ತೀನಿ. ಯಾಕಂತಂದ್ರೆ ಉನ್ನತ ಸ್ಥಾನದಲ್ಲಿದ್ದವರಿಗೆ ಆ ವಿಚಾರ ಗಂಭೀರವಾಗಿ ಇರ್ತಕ್ಕಂಥ ವಿಚಾರಗಳ ಬಗ್ಗೆ ಗಮನ ಕೊಟ್ಟು ಪತ್ತೆ ಹಚ್ಚತಕ್ಕಂಥ ಕೆಲಸ ಮಾಡಿ, ವೀಸಾ ಕ್ಯಾನ್ಸಲ್ ಆಗಿದ್ರೆ ಕಳಿಸ್ಕೊಡಿ ಅವ್ರನ್ನ, ಅವ್ರ ದೇಶಕ್ಕೆ ಕಳಿಸ್ಬಿಡಿ. ಅದನ್ನ ಬಿಟ್ಬಿಟ್ಟು ಅದನ್ನು ಮನಗಂಡಿರ್ತಕ್ಕಂಥ ವ್ಯಕ್ತಿಗಳು ಅಥವಾ ಸಮಾಜಕ್ಕೆ ಏನಾದ್ರು ಉದ್ಧಾರ ಮಾಡೋಣ ಮೋಟಿವೇಶನ್ ಇದರಲ್ಲಿ ಬಂದಿರ್ತಾರೆ ಕೆಲವರು, ಅವರನ್ನೆಲ್ಲ ನೀವು ಬಲಿ ತಗೊಂಬೇಡಿ. ಕೇಸುಗಳಾಗ್ತಕ್ಕಂಥದ್ದು, ಜೈಲಿಗೆ ಕಳಿಸ್ತಕ್ಕಂಥದ್ದು, ಬೆದರಿಸ್ತಕ್ಕಂಥದ್ದು ಹೆಚ್ಚಿಗೆ ವರ್ಷ ನಡೆಯಲ್ಲ ಇವು. ನಿಮಗೆ ಕೂಡ ಆತ್ಮತೃಪ್ತಿ ಇರಬೇಕು. ನಾಳೆ ಬೆಳಗ್ಗೆ ಕೆಲಸ ಬಿಟ್ಟ ಮೇಲೆ ನಾನು ಮಾಡಿರ್ತಕ್ಕಂಥ ಜೀವನದಲ್ಲಿ ಒಳ್ಳೆ ಕೆಲಸಗಳು ಮಾಡಿದ್ದೀನಿ ಅಂತಕ್ಕಂಥ ತೃಪ್ತಿ ಇರ್ಬೇಕು ನಿಮಗೆ. ಈ ಪರಮೇಶ್ವರ್ ಸರ್ ಹೇಳ್ತಾರೆ ಒಂದೊಂದು ಸತಿ, ಹೋಮ್ ಮಿನಿಸ್ಟ್ರು ನನಗೆ ಕೊಡ್ತಾರೆ ಓಮ್, ಅದು ಯಾಕೋ ನನಗೆ ಗೊತ್ತಾಗ್ತಾ ಇಲ್ಲ ಅಂತ. ಇದಕ್ಕೇನೆ ಬಾಂಗ್ಲಾದವ್ರು ನಮ್ಮ ದೇಶದಲ್ಲಿದ್ದರೂ ತಡೆಯಲ್ಲ ಅವ್ರನ್ನ. ಯಾರು ನಮ್ಮ ದೇಶದೊಳಗೆ ಬಂದರು, ಯಾರು ನಮ್ಮ ರಾಜ್ಯದೊಳಗೆ ಬಂದರು, ದೇಶ ಅಂದರೆ ಬಿಡಿ ಅದು ಬೇರೆ, ನಮ್ಮ ರಾಜ್ಯದಲ್ಲಿ ಬೇರೆ ಯಾವುದೇ ವ್ಯಕ್ತಿಗಳು ಬಂದು ಇಲ್ಲಿ ಜೀವನ ಮಾಡಿದ್ರು ಅವ್ರ ಬಗ್ಗೆ ನೀವು ಐಡೆಂಟಿಫೈ ಮಾಡಲ್ಲ, ಆದರೆ ನಿಮ್ಮ ಕಡೆಯಿಂದ ಅಲಿಗೇಷನ್ ಬರಲ್ಲ. ಅದಕ್ಕೆ ನಿಮ್ಮನ್ನು ಅದೇ ಪೋಸ್ಟ್ ಕೊಡ್ತಾರೆ ಅಂತ ನನ್ನ ಅಭಿಪ್ರಾಯ. ನೀವು ಪದೇ ಪದೇ ಕೇಳ್ತಿರಲ್ಲ, ನಿಮ್ಮನ್ನು ಅದಕ್ಕೋಸ್ಕರನೇ ಅದೇ ಹೋಮ್ ಶಾಖೆನೇ ಕೊಡ್ತಾರೆ ನಿಮಗೆ. ಯಾವುದು ಏನು ತೊಂದರೆಗಳು ಆಗಲ್ಲ, ಯಾರು ಬೇಕಾದ್ರೂ ನಡೆಸ್ಬೋದು ಇಲ್ಲಿ. ಕಠಿಣ ಕ್ರಮಗಳು ತಗೊಳ್ಳೋದಂತೂ ನಿಮ್ಮಲ್ಲಿ ಇಲ್ಲ. ಹಾಗಾಗಿ ನಿಮ್ಗೆ ಅದೇ ಕೆಲಸ ಕೊಡ್ತಾರೆ. ಆದರೆ ಇವೆಲ್ಲ ಸ್ವಪ್ರತಿಷ್ಠೆಗೆ ತಗೊಂಬೇಡಿ ಸರ್. ನಾಳೆ ಬೆಳಗ್ಗೆ ಇಲ್ಲಿರ್ತಕ್ಕಂಥ ನಮ್ಮ ಜನ ನಮ್ಮದೇ ರಾಜ್ಯಕ್ಕೆ ತೊಂದರೆ ಆಗಿರುತ್ತೆ, ಎಲ್ಲ ಪರಿಸ್ಥಿತಿಗಳು ಬರ್ತವೆ. ನಾವಾದರೂ ಕಟ್ಟುನಿಟ್ಟಾಗಿರಿ. ಕರ್ನಾಟಕ ಅಂದರೆ ಕ್ಯಾಡ್ರ್ ಇದೆ, ಅದಕ್ಕೆ ತುಂಬ ಒಳ್ಳೆ ರಾಜ್ಯ, ಎಲ್ಲ ಸಂಪನ್ಮೂಲಗಳಲ್ಲೂ ನಮ್ಮದು ದೊಡ್ಡ ರಾಜ್ಯ. ಈಗೆಲ್ಲ ಕೆಲವು ರಾಜ್ಯಗಳು ಹಂಚೋಗಿದ್ದಾವೆ. ಹಾಗಾಗಿ ಇದ್ರ ಬಗ್ಗೆ ತುಂಬ ಗಮನ ಕೊಡಿ. ಸುಮ್ಮ ಸುಮ್ಮನೆ ಸುಳ್ಳು ಕೇಸುಗಳು ಹಾಕೋದು ಎಷ್ಟೇ ಸೂಕ್ತವೂ ಅಲ್ಲ, ಜನ ಮುಂದೆ ಬರಲ್ಲ. ಯಾರು ನಮ್ಗೆ ದಾರಿ ತೋರಿಸ್ತಾರೋ ಅದ್ರ ಮೇಲೆ ನಾವು ಇಂಟ್ರಾಗೇಷನ್ ಮಾಡಿ, ಇಲ್ಲ ಅದ್ರ ಮೇಲೆ ವಿವರಣೆ ವಿವರಣೆ ಕೇಳಿ ಕರೆದು ಆತನ ಬೇಕಾದ್ರೆ ಇನ್ಫಾರ್ಮೇಷನ್ ತಗೊಳ್ಳಿ. ಪುನೀತ್ ಕೆರೆಯವ್ರನ್ನು ಕೂಡ ಅವ್ರು ನೀವು ಮಾಡೋ ಕೆಲಸಕ್ಕೆ ಅವರು ಒಂಥರ ಹಿಂದೂ ಸಾಮ್ರಾಟ ಅದು ಇದು ಅಂತೆಲ್ಲ ಬಿರುದುಗಳು ಅವರಿಗೆ. ಅವ್ರು ಮಾಡ್ತಾ ಇರೋ ಕೆಲಸನೂ ಅದೇ, ಯಾರು ಕೆಲಸ ಮಾಡಿದ್ರು ಅವ್ರ ಜನಕ್ಕೆ ಬಿರುದುಗಳು ಕೊಟ್ಬಿಡ್ತಾರೆ. ಏನು ಮಾಡೋಕ್ಕಾಗಲ್ಲ. ಆ ಬಿರುದು, ಆ ಪ್ರಶಸ್ತಿಗಳು, ಆ ಸನ್ಮಾನಗಳೆಲ್ಲ ನೀವೇ ತಗೊಳ್ಳಿ. ಕರ್ನಾಟಕ ರಾಜ್ಯಕ್ಕೆ ಒಳ್ಳೆ ಕಾನೂನು ಸುವ್ಯವಸ್ಥೆಯನ್ನು ಜಾರಿಗೆ ತನ್ನಿ. ಜನ ಈ ವ್ಯವಸ್ಥೆಯನ್ನು ನಂಬಿಕೊಂಡು ಸುಖವಾಗಿ ಜೀವನ ಮಾಡಲಿ ಅಂತೇಳಿ ನನ್ನ ಮಾತು ಮುಗಿಸ್ತೀನಿ.